ನಿಮ್ಮ ಅವ್ರ ಹೆಸರು?
ಕಾವ್ಯ. ಕಾವ್ಯ.
ಮೇಡಮ್, ಇವತ್ತು ಕಾವ್ಯ ಅವರ ಭರತನಾಟ್ಯ ರಂಗ ಪ್ರವೇಶ ಕಾರ್ಯಕ್ರಮ ಇತ್ತು. ತಾವು ಅವರಿಗೆ ಗುರುಗಳು ಕೂಡ, ಏನು ಹೇಳ್ತೀರಿ?
ನಾನು ವಿದುಷಿ ಡಾಕ್ಟರ್ ರಮ್ಯಾ ಸೂರಜ್, ಸುಪ್ರದ ಅಕಾಡೆಮಿ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಇದನ್ನು ಈ ಸಂಸ್ಥೆನ ಕಳೆದ 27 ವರ್ಷಗಳಿಂದ ನಡೆಸ್ತಾ ಇದ್ದೀವಿ. ಚನ್ನರಾಯಪಟ್ಟಣದಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಬೆಂಗಳೂರು ಮತ್ತು ಚನ್ನರಾಯಪಟ್ಟಣ ಎರಡೂ ಕಡೆ ಇದರ ಒಂದು ತರಗತಿಗಳು ನಡೆಯುತ್ತೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಭರತನಾಟ್ಯ ಹಾಗೂ ಲಘು ಸಂಗೀತ ಈ ಎಲ್ಲ ಆಯಾಮಗಳಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಪಾಠವನ್ನು ಕಲಿತಾರೆ. ನನ್ನ ಶಿಷ್ಯೆಯಾದ ವಿದುಷಿ ಕಾವ್ಯ ಶಾಸ್ತ್ರಿ ಇಂದು ರಂಗಪ್ರವೇಶವನ್ನು ಮಾಡಿರೋದು ಬಹಳ ಸಂತೋಷವಾಗಿದೆ. ಅವಳ ಒಂದು ಸತತ ಅಭ್ಯಾಸ ಫಲ ಇವತ್ತು ಅಂತ ಹೇಳ್ಬೋದು, ಅದು ಫಲಿಸಿದೆ. 8 ವರ್ಷಗಳಿಂದ ನನ್ನ ಹತ್ರ ಅಭ್ಯಾಸ ಮಾಡ್ತಾ ಇದ್ದಾಳೆ. ಅವಳು ಕರ್ನಾಟಕ ಸೆಕೆಂಡರಿ ಬೋರ್ಡ್ ಅವರು ನಡೆಸುವ ಜೂನಿಯರ್ ಸೀನಿಯರ್ ವಿದ್ವತ್ ಪರೀಕ್ಷೆಗಳಲ್ಲಿ ಉತ್ತಮ ತೇರ್ಗಡೆ ಹೊಂದು ಉತ್ತಮ ದರ್ಜೆಯಲ್ಲಿ ಇವತ್ತು ರಂಗಪ್ರವೇಶನ ಮಾಡಿದ್ದಾರೆ. ಇವತ್ತಿಂದು ವಿಶೇಷತೆ ಅಂದರೆ ಇದರಲ್ಲಿ ನಾನೇ ಹಾಡಿ ನಟುವಂಗ ಮಾಡಿರೋದು ಮತ್ತು ನನ್ನ ಸಂಯೋಜನೆಗಳು 4 ಸಂಯೋಜನೆಗಳನ್ನು ಇವತ್ತು ನೃತ್ಯ ಪ್ರಸ್ತುತಿ ಜೊತೆಗೆ ಪುರಂದರದಾಸರ ಒಂದು ಪದ ಜಗದೋದ್ಧಾರನ ಆಡಿಸಿದಾಳೆ ಯಶೋದೆ, ಅಷ್ಟಪದಿ ಜಯದೇವ ಅವರ ಅಷ್ಟಪದಿ ಹಾಗೂ ಭೋ ಶಂಭೋ ಎಂಬ ಒಂದು ಕೃತಿ ಮತ್ತು ನವ್ಯ ರಟ್ಟೆಹಳ್ಳಿಯವರ ಒಂದು ತಿಲ್ಲಾನದೊಂದಿಗೆ ಇವತ್ತು ಕಾರ್ಯಕ್ರಮ ಸಂಪನ್ನವಾಯಿತು. ಒಳ್ಳೊಳ್ಳೆ ಸಂಗೀತಗಾರರು ಇವತ್ತು ಹಿಮ್ಮೇಳದಲ್ಲಿ ನಮಗೆ ಸಹಕಾರವನ್ನು ನೀಡಿದರು. ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ನೃತ್ಯ ಅಕಾಡೆಮಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಅಧ್ಯಕ್ಷರಾದ ವಿದುಷಿ ಶುಭಾ ಧನಂಜಯ ಅವರು ಬಂದಿದ್ದರು. ಅವರ ಆಶೀರ್ವಾದ ಸಿಕ್ತು. ಹಾಗೆ ಹಾಸನ ಮೂಲದವರಾದ ಗುರು ಅಂಬಳೆ ರಾಜೇಶ್ವರಿಯವರು ಹಿರಿಯ ನೃತ್ಯ ಕಲಾವಿದರು, ಅವರು ಬಂದು ಇವರಿಗೆ ಆಶೀರ್ವಾದವನ್ನು ನೀಡಿದ್ದಾರೆ. ಹಾಗೆ ಸೀನಿಯರ್ ಜರ್ನಲಿಸ್ಟ್ ಅವರಾದ ಶ್ರೀ ಶಿವಾನಂದ ತಗಡೂರವರು ಇವತ್ತು ನಮ್ಮೊಡನೆ ಇದ್ದು ನಮ್ಮಿಬ್ಬರಿಗೂ ಹಾರೈಕೆಗಳನ್ನು ನೀಡಿರ್ತಾರೆ. ನಮಗೆ ಅದು ಬಹಳ ಸಂತೋಷವಾಗಿದೆ. ಮತ್ತು ಈ ಹುಡುಗಿ ಬರೀ ಭರತನಾಟ್ಯ ಅಲ್ಲದೆ ಸಂಗೀತ ಮತ್ತು ವೀಣೆಯನ್ನು ಕಲಿತಿರೋದ್ರಿಂದ ಇವರ ಗುರುಗಳು, ವೀಣೆಯ ಗುರುಗಳಾದ ನಮಗೆ ಗೀತಾ ಶ್ಯಾಮ್ ಪ್ರಕಾಶ್ರವರು, ಅವರು ಇವತ್ತು ನಮ್ಮೊಡನೆ ಇದ್ದಿದ್ದು ಬಹಳ ಸಂತೋಷ. ಇನ್ನೊಂದು ವಿಶೇಷ ಅಂದರೆ ಇವತ್ತು ಇವಳ ಭರತನಾಟ್ಯ ರಂಗಪ್ರವೇಶದಲ್ಲಿ ಅವಳೇ ವೀಣೆಯನ್ನು ನುಡಿಸಿ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದು ಬಹಳ ನಮಗೆ ಮನಸ್ಸಿಗೆ ಸಮಾಧಾನವನ್ನು ನೀಡಿದೆ.
So totally how many students you have in a school, madam?
In a school I have thousands of students. So I conduct both online and offline classes. ನನಗೆ ಇಂಡಿಯಾದಲ್ಲಿ ಅಷ್ಟೇ ಅಲ್ಲದೆ ಆಸ್ಟ್ರೇಲಿಯಾ, ಅಮೆರಿಕಾ ಕ್ಲಾಸಸ್ನ ಅಲ್ಲಿಂದ ಕೂಡ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಆನ್ಲೈನಲ್ಲೇ ಭರತನಾಟ್ಯ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ಸುಗಮ ಸಂಗೀತ, ಈ ಮೂರು ಆಯಾಮಗಳನ್ನ ನಾನು ಕ್ಲಾಸಸ್ ತಗೊಳ್ತೀನಿ.
ಸೊ ಎಲ್ಲಿ ಬರುತ್ತೆ ನಿಮ್ಮದು?
ಎಲ್ಲಿ ಅಡ್ರೆಸ್ಸು?
ನಂದು ರಾಜಾಜಿನಗರ್ನಲ್ಲಿ ಇದೆ, ಇಲ್ಲಿ ಬೆಂಗಳೂರಿನಲ್ಲಿ, KLE College opposite, Suprada Academy of Performing Arts. ಇನ್ನೊಂದು ಸಂಸ್ಥೆ ಆಗಲೇ ಹೇಳ್ದಂಗೆ ಚನ್ನರಾಯಪಟ್ಟಣದಲ್ಲಿ, ಅಲ್ಲಿಯ ಜನಕ್ಕೆ ನಾನು ಹೋಗಿ ಪಾಠ ಮಾಡ್ತೀನಿ.
ಈ ಸ್ಟೂಡೆಂಟ್ಸ್ಗೆ ಟೈಮ್ ಯಾವುದು, ಸೆಷನ್ಸ್ ಯಾವಾಗಿದೆ ಇಲ್ಲಿ ಬೆಂಗಳೂರು?
ಈವ್ನಿಂಗ್ ಸೆಷನ್ಸ್ ಇರುತ್ತೆ ಮಕ್ಕಳಿಗೆ, ಯಾಕಂದರೆ ಸಾಮಾನ್ಯ ಸ್ಕೂಲ್ಗೆಲ್ಲ ಹೋಗೋದ್ರಿಂದ ಎಲ್ಲರಿಗೂ ಈವ್ನಿಂಗ್ನಲ್ಲೇ ಸಂಗೀತ ಮತ್ತು ನೃತ್ಯ ತರಬೇತಿಗಳು ನಡೆಯುತ್ತೆ.
ನಿಮ್ಮ ನಂಬರ್ ಹೇಳಿ ಮೇಡಮ್, ಯಾರಾದ್ರು ಬೇಕಂದರೆ ಸಂಪರ್ಕ ಬೇಕಂದರೆ.
9353947098. ನಮ್ಮ Suprada Academy of Performing Arts. ಯಾರಿಗೆಲ್ಲ ಕಲಾ ಆಸಕ್ತಿ ಇದೆಯೋ ಅವರು ಖಂಡಿತ ಸಂಪರ್ಕಿಸಬಹುದು. ನನ್ನ ಧ್ಯೇಯವಾಕ್ಯ ಕಲೆ ಅಮರ, ಸಾಧನೆ ನಿರಂತರ. ಸಾಧನೆ ಮಾಡ್ತಾ ಇದ್ದರೆ ಇಂತಹ ಪುಷ್ಪಗಳು ಅರಳೋದಕ್ಕೆ ಸಾಧ್ಯವಾಗುತ್ತೆ. ಬಹಳ ಸಂತೋಷವಾಗಿದೆ.
Okay.
Thank you.
ನನ್ನ ರಂಗಪ್ರವೇಶ ನಡೆದಿದೆ. This is just a milestone ಅನಿಸುತ್ತೆ. And today I step into the world of dance. ಅಂದರೆ ರಂಗಪ್ರವೇಶ ಆಗಿ today is my little step. ಎಲ್ಲ credits goes to my teacher. ಅವರಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲಿ 2 ಮಂತ್ಸ್ ಫುಲ್ ನನಗೆ ಅಂತ ಟೈಮ್ ಕೊಟ್ಟು, ಅವ್ರಿಗೆ ಅಂತ ಯಾವ ಟೈಮು ತೊಗೊಂಡಿಲ್ಲ, ಫುಲ್ ಟೈಮ್ ನನಗೆ ಡೆಡಿಕೇಟ್ ಮಾಡಿ, ವೀಕೆಂಡ್ಸಲ್ಲೂ ಅವ್ರು ಅವ್ರಿಗೆ ಅಂತ ಏನೂ ಇಟ್ಕೊಂಡಿಲ್ಲ. I am really grateful for her. Thank you so much. I am really lucky to have such multi talented teacher. ನಮಗೀಗ ಕಂಪೋಸಿಷನ್ ಬೇರೆಯವ್ರು ತೊಗೊಬೇಕು ಅನ್ನೋದಿಲ್ಲ, ಅವರೇ ಕಂಪೋಸರ್. ಹಾಡೋದು ವೋಕಲಿಸ್ಟ್ನ ಹುಡುಕಬೇಕು ಅನ್ನೋ ಚಿಂತೆ ಇಲ್ಲ, ಅವರೇ ವೋಕಲಿಸ್ಟು. ನಟುವಾಂಗ ಅದು ಅವರೇ. ಇನ್ನೇನು ಬೇಕು? As a student we are really lucky to have her and I am really blessed, ma'am. Thank you so much.
Since how many years practicing?
So ನಾನು 14 ವರ್ಷದಿಂದ ಭರತನಾಟ್ಯ ಕಲಿತಾ ಇದ್ದೀನಿ. ಜೂನಿಯರ್, ಸೀನಿಯರ್, ವಿದ್ವತ್ ಎಲ್ಲ ಆಗಿದೆ. ಬಟ್ ಮ್ಯಾಮ್ ಹತ್ರ 8 ಇಯರ್ಸಿಂದ ಬರ್ತಿದ್ದೀನಿ. ಬಟ್ ನಂಗೆ 8 ಇಯರ್ಸ್ ಅಂತ ಅನ್ಸಲ್ಲ. I already feel like she is my second mother. ಆ ಬಾಂಡ್ ನಮ್ಮಲ್ಲಿದೆ ಆ್ಯಂಡ್ ಅವ್ರ ಹತ್ರ ಅಷ್ಟು ಬಾಂಡ್ ಇರೋದಕ್ಕೆ ಇವತ್ತು ಇದಾಗಕ್ಕೆ ಸಾಧ್ಯ ಅನಿಸುತ್ತೆ.
Okay.
Thank you, ma'am.
Okay.
Thank you.
Madam, ಒಂದು ಎರಡೆರಡು.